ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತೊಂದು ವಿಷಯ ಹೇಳೋಣ ಬಂದಿದ್ದೀನಿ. ಏನು ಗೊತ್ತಾ? ರೋಗಗಳು. ನಮ್ಮ ಸಿದ್ಧರುಗಳು ಹೇಳಿದಾರಪ್ಪ, 48,000 ರೋಗಗಳಿದಾವಂತೆ ಇಡೀ ಪ್ರಪಂಚದಲ್ಲಿ. ಇಡೀ ಪ್ರಪಂಚ ಅಂದ್ರೆ ಏನು ಗೊತ್ತಾ? ಇಡೀ ನಮ್ಮ ದೇಹ. ಈ ನಮ್ಮ ದೇಹದಲ್ಲಿ 48,000 ರೋಗಗಳು ಬರ್ತವೆ. ಎಲ್ಲದು ನಮಗೆ ಬರ್ತವೆ ಅಂತೆಲ್ಲ, ನಮ್ಮ ಥರ ದೇಹಗಳು ಎಷ್ಟಿದಾವೆ ಅಲ್ವಾ? ಆದ್ರೆ ಈ 48,000 ರೋಗಕ್ಕೂ ಆರೇ ಆರು ರೋಗ ಕಾರಣ. ಅದು ಯಾವುದು ಗೊತ್ತಾ? ಶೀತ, ಜ್ವರ, ಕೆಮ್ಮು, ತಲೆನೋವು, ವಾಂತಿ, ಬೇದಿ. ಇಷ್ಟೇ ಈ ಆರು ರೋಗಗಳು. ಈ ಆರು ರೋಗಗಳನ್ನ ನಾವು ಕಂಟ್ರೋಲ್ ಮಾಡಿದ್ರೆ, ಅಂದ್ರೆ ಸಮಸ್ಥಿತಿಯಲ್ಲಿ ಇಟ್ಟರೆ, ಅಂದ್ರೆ ಈ ರೋಗಗಳು ಬರದೇ ಇರೋ ಹಾಗೆ ತಡೆದ್ರೆ ನಮ್ಗೆ ಈ 48,000 ರೋಗಗಳಿಂದ ಮುಕ್ತಿ ಹೊಂದಬಹುದು. ಆರು ರೋಗಗಳಿಗೂ ಆರು ರುಚಿ ಇದೆ. ಇದನ್ನ ನಾವು ಯೂಸ್ ಮಾಡ್ತಾ ಬಂದ್ರೆ, ಅಂದ್ರೆ ಈ ಸಮಸ್ಥಿತಿಯಲ್ಲಿ ಯೂಸ್ ಮಾಡ್ತಾ ಇದ್ರೆ ಈ ಆರು ರೋಗಗಳು ಸಹ ಬರಲ್ಲ. ಖಾರ, ಕಹಿ, ಸಿಹಿ, ಉಪ್ಪು, ಹುಳಿ, ಒಗರು, ಇಷ್ಟನ್ನೂ ಸಹ ನಾವು ಸಮಸ್ಥಿತಿಯಲ್ಲಿ ಸಮವಾಗಿ ಯೂಸ್ ಮಾಡ್ತಾ ಬಂದ್ರೆ ಖಂಡಿತವಾಗ್ಲೂ ಈ ಆರು ರೋಗಗಳು ಬರಲ್ಲ. ಇದರಿಂದ ಹೆರೆ ಹೊಡೆಯೋದು ಅಂತ ಹೇಳ್ತೀವಿ, ಅಂದ್ರೆ ಕೊಂಬೆ ಹೊಡೆಯೋದು ಅಂತ ಹೇಳ್ತೀವಿ. ಇದರಿಂದ 48,000 ರೋಗಗಳು ಸಹ ಬರೋದಿಲ್ಲ. ಈಸಿ ಅಲ್ವಾ? ಇವತ್ತಿಂದನೇ ನೀವು ನಿಮ್ಮ ಈ ಆರು ರುಚಿಗಳನ್ನ ಗಮನದಲ್ಲಿ ಇಟ್ಕೊಂಡು ಹೋಗಿ. ನಾವು ಗಮನ ಹರಿಸಿದಷ್ಟು ನಮ್ಮ ರೋಗಗಳು ಕಡಿಮೆ ಆಗ್ತಾ ಹೋಗ್ತವೆ, ಖುಷಿ ಹೆಚ್ಚಾಗ್ತಾ ಹೋಗುತ್ತೆ. ನಾನು ಯಾವಾಗ್ಲೂ ಹೇಳ್ತೀನಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಎಂಜಾಯ್ ಮಾಡಿ.